ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಟೈಮ್ ಬಂದು 6:30 ಆಗಿದೆ. ಇವಾಗ ಬಂದಿದ್ದೀನಿ ಅಂಗಡಿಯಿಂದ. ಇವಾಗ ಬಂದು ಸ್ವಲ್ಪ ಟೀ ಕುಡಿದು, ಇಲ್ಲಿ ನೋಡಿ ನಮ್ಮ ಮಕ್ಳಿಗೆಲ್ಲ ಸಮಾಧಾನ ಮಾಡಿ ಅವ್ರಿಗೆ ಊಟ ತಿಂಡಿ ಹಾಲು ಎಲ್ಲ ಹಾಕಿ ಅವ್ರನ್ನ ಸಮಾಧಾನ ಮಾಡಿ ಅವರೆಲ್ಲ ಹೋದ್ರು ತಿಂದ್ಬಿಟ್ಟು. ಇವಳು ಮಾತ್ರ ಅಲ್ಲಿ ಮಲ್ಕೊಂಡ್ಳು. ನಾನು ಸ್ವಲ್ಪ ಕೆಲಸ ಮಾಡಬೇಕಾಗಿತ್ತು, ಈರುಳ್ಳಿ ಬುಟ್ಟಿ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಕಸ ಹೊಡೆದಿರಲಿಲ್ಲ, ಬೆಳಗ್ಗೆ ಹಂಗೆ ಹೋಗಿದ್ದೆ, ಪಾತ್ರೆ ತೊಳೆದಿರಲಿಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಕಡೆ ಹೋಗ್ಬೇಕು. ಫಸ್ಟು ಮನೆ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಗಲೀಜಾಗ್ಬಿಟ್ಟಿದೆ ನೋಡಿ. ನಮ್ಮ ಶ್ರೀ ನೋಡಿ, ಹೀಗೆ ಮಗು ಥರ ಮನ್ಗಳೆ, ಮಕ್ಳ ಥರ. ಬನ್ನಿ, ನಮ್ಮ ಅತ್ತೆ ಬಂದಿದ್ರು ನಿನ್ನೆ, ಅವ್ರ ಹಣ್ಣುಗಳೆಲ್ಲ ತಂದಿದ್ರ. ನನ್ನ ಮಗ ಎಷ್ಟು ಬೇಕಷ್ಟು ತಿಂದ್ಬಿಟ್ಟು ಇನ್ನು ಮಿಕ್ಕಿರೋ ಹಂಗೆ ಬಿಟ್ಬಿಟ್ಟು, ಕವರಲ್ಲಿ ಬಿಟ್ಬಿಟ್ಟು ಹಂಗೆ ಅಲ್ಲೊಂದು ಇಲ್ಲೊಂದು ಹಾಕ್ಬಿಟ್ಟು ಹೊರ್ಟೋಗೋನೆ. ಅದನ್ನ ಎತ್ತಿಡ್ಬೇಕು ಇವಾಗ. ಫ್ರೆಂಡ್ಸ್, ಇನ್ನೊಂದು ತೋರಿಸ್ಬೇಕು. ಇದು ನೋಡಿ, ಇದು ರೋಸ್ ಮೇರಿ ಲೀವ್ಸ್ ಅಂತ. ಇದನ್ನ ಎಲ್ಲ ನೋಡಿದೆ ಯೂಟ್ಯೂಬಲ್ಲೆಲ್ಲ. ಇವಾಗೆಲ್ಲ ಇದೊಂದು ಟ್ರೆಂಡ್ ಆಗೈತೆ ಇವಾಗ. ಕೂದಲು ಉದುರುತ್ತಲ್ಲ, ಅದಕ್ಕೆ ಇದನ್ನ ನೀರೊಳಗೆ ಹಾಕಿ ಬೇಯಿಸ್ಬಿಟ್ಟು ಆ ನೀರನ್ನ ಆ ಕೂದಲು ಬುಡಕ್ಕೆ ಸ್ಪ್ರೇ ಮಾಡ್ಬೇಕಂತೆ. ಅದನ್ನ ನೋಡಿದ್ದೆ ವಿಡಿಯೋದಲ್ಲಿ ಒಂದ್ಸಲ. ಅದಕ್ಕೆ ಇದನ್ನ ಮೀಶೋದಲ್ಲಿ ನಾವು ಬುಕ್ ಮಾಡಿ ತರ್ಸ್ಕೊಂಡಿದ್ದೀನಿ. ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. 80 ರೂಪಾಯಿ ಇದು. ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ತರ್ಸಿದ್ದೀನಿ. ನನ್ನ ಕೂದಲು ತುಂಬ ಉದುರುತ್ತೆ. ಏನು ಕುದುರುತ್ತೆ ಅಂದರೆ ನೋಡಿ, ಬೆಳಿಗ್ಗೆ ಸ್ನಾನ ಮಾಡಿದ್ನ ಅದು ಆರಿಲ್ಲ. ಕೂದಲು ಆರ್ಸಲ್ಲ ನಾನು, ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಎಲ್ಲ ಹಂಗೆ ಗಂಟು ಹಾಕ್ಬಿಡ್ತೀನಿ. ಅವಾಗ ಅಲ್ಲಿ ಬಿಡೋದೇ ಇಲ್ಲ ಅದನ್ನ. ತೇವ ಇದ್ರೂ ಹಂಗೆ ಗಂಟು ಕಟ್ಬಿಡ್ತೀನಿ. ಇಲ್ಲಿ ನೋಡಿ, ನಾವು ಆರೇ ಇಲ್ಲ ಅದು ಬೆಳಿಗ್ಗೆ ಸ್ನಾನ ಮಾಡಿರೋದು. ಅದಕ್ಕೋಸ್ಕರ ನನಗೆ ಕೂದಲು ಉದುರುತ್ತೆ, ಮೇಂಟೈನ್ ಮಾಡಲ್ಲ ಸರಿಯಾಗಿ ಅದಕ್ಕೆ. ಇಲ್ಲಾಂದರೆ ಚೆನ್ನಾಗಿರುತ್ತೆ. ಸರಿಯಾಗಿ ಬಾಚಲ್ಲ, ತೇವತ್ತಲ್ಲೇ ಒಣಗ್ಸಲ್ಲ ನಾನು. ಎಣ್ಣೆ ಎಲ್ಲ ಚೆನ್ನಾಗಿ ಹಾಕ್ತೀನಿ, ಆದರೆ ತೇವತ್ತಲ್ಲೇ ಒಣಗ್ಸಲ್ಲ. ಅದಕ್ಕೋಸ್ಕರ ನೋಡೋಣ, ಟ್ರೈ ಮಾಡ್ತೀನಿ. ಇನ್ನೊಂದು ವಿಷಯ ಗೊತ್ತಲ್ಲಿ, ನಮ್ಮ ಬೆಕ್ಕುಗಳಿಗೆ ಬನ್ಗಳು ತರ್ತೀನಲ್ಲ ಅಂಗಡಿಯಿಂದ, ಅದರಲ್ಲೊಂದು ಇದರಲ್ಲೊಂದು ಎಲ್ಲ ವೇಸ್ಟ್. ಇವೆಲ್ಲ ಗಟ್ಟಿ ಆಗ್ಬಿಟ್ಟಿದೆ, ತಿನ್ನಲ್ಲ. ತಗೊಂಡೋಗಿ ಹಸು ಕೊಡಬೇಕು. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಇದು ಈಗ ಮನೆಗಳಿಗೆ ಗ್ಲಾಸ್, ಇದು ಗ್ಲಾಸ್ ಸೀಸಾ ಅಂತೀವಲ್ಲ ಅದು. ಇದು ಜೇನುತುಪ್ಪದ್ದು, ಇದು ಉಪ್ಪಿನಕಾಯಿದು, ಇದು ಮತ್ತೆ ಇದು ಅಷ್ಟೇ ಉಪ್ಪಿನಕಾಯಿದು. ಇದು ಅರಿಶಿನ ಪುಡಿ, ಮಾಮೂಲಿ ಅರಿಶಿನ ಪುಡಿ ತಂದಿದ್ದು. ಇದು ಸೀಸಾ ಅಂತೀವಲ್ಲ ಇವಾಗ ನೋಡಿ, ಇವಾಗ ಆನ್ಲೈನಲ್ಲೆಲ್ಲ ದುಡ್ಡು ಕೊಟ್ಟು ತಗೊಂತವ್ರೆ ಇದನ್ನ. ನಾವೇನಾದ್ರೂ ತಂದಿದ್ರೆ ಇದನ್ನ ಬಿಸಾಕ್ಬಾರ್ದು, ಯಾಕಂದ್ರೆ ಇದ್ರಲ್ಲಿ ಇಟ್ಟರೆ ಏನೂ ಕೆಡಲ್ಲ. ಈಗ ಯಾವುದೇ ಕಾಫಿ ಪೌಡ್ರು, ಆಮೇಲೆ ನಾವು ಈ ಮಸಾಲ ಪದಾರ್ಥಗಳನ್ನ ಇದಕ್ಕೆ ಹಾಕಿಟ್ರೆ ಬೇಗ ಕೆಡಲ್ಲ. ನೋಡಿ, ನಾನು ಇದು ಜೇನುತುಪ್ಪದ ಬಾಟ್ಲು ಸ್ವಲ್ಪ ಇದೆ, ಇದು ಅಂಗಡೀಲಿ ಇತ್ತು, ತೊಗೊಬಂದಿದ್ದೀನಿ. ಇವೆಲ್ಲ ಎಸೆಯೋದೇ ಇಲ್ಲ, ನಾನು ಹಂಗೆ ಇಟ್ಕೊತೀನಿ. ಇದಕ್ಕೆ ಕಾಫಿ ಪುಡಿ, ಟೀ ಪುಡಿ ಹಾಕೊಂಡಾಗ ಎಷ್ಟು ಗಾಳಿ ಹೋಗಲ್ವಲ್ಲ, ಟೈಟಾಗಿರುತ್ತೆ, ಹಂಗಾಗಿ ಬೇಗ ಕೆಡಲ್ಲ ಪದಾರ್ಥ ಇದರಲ್ಲಿ. ನಾನು ಇದನ್ನ ಎಸೆಯೋದೇ ಇಲ್ಲ, ಇವನ್ನ ಇಟ್ಕೊಂತೀನಿ ಹಂಗೇನೆ. ನೋಡಿ, ಇದಕ್ಕೆ ದುಡ್ಡು ಕೊಟ್ಟು ಇವಾಗ ಆನ್ಲೈನಲ್ಲಿ ತೊಗೊಳೋದು. ಗ್ಲಾಸ್ಗೆ ಯಾಕೆ ಎಸಿಬೇಕಲ್ವಾ? ಎಲ್ಲರೂ ಬೆಳಗ್ಗೆ ಟೈಮ್ ಈ ಕೆಲಸ ಮಾಡಿದ್ರೆ ನಾನು ನೈಟ್ ಈ ಕೆಲಸ ಮಾಡ್ತೀನಿ. ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗೆಲ್ಲ ಒರೆಸಿ ತೊಳೆದು ಇಟ್ಬಿಟ್ಟು ಹೋದರೆ ಎಲ್ಲರೂ, ನಾನು ಎಲ್ಲ ಕೆಲಸ ಮುಗಿಸ್ಕೊ ಬಂದಾದಮೇಲೆ ನೈಟ್ ಮಲ್ಕೋಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಗುಡಿಸ್ಬಿಟ್ಟು ಮಲ್ಕೊಳ್ಳೋದು ನಾನು. ನನ್ನ ಕೆಲಸ ಹಂಗೆ ಇರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಫಸ್ಟ್ ಇಂಪಾರ್ಟೆಂಟ್ ಕೊಡಬೇಕಾಗಿರೋದು ನಾನು ನಮ್ಮ ಅಂಗಡಿ ಕೆಲಸಕ್ಕೆ ಇಂಪಾರ್ಟೆಂಟ್ ಕೊಡಬೇಕು. ಹಂಗಾಗಿ ಬೇಗ ಹೋಯ್ತೀನಿ. ಇವಾಗೇನು ಒರೆಸಲ್ಲ ಮನೇನ, ಬರೀ ಗೂಡಿಸಿ ಎಲ್ಲನೂ ನೀಟ್ ಮಾಡಿ ಎಲ್ಲನೂ ಒದ್ರುಬಿಟ್ಟು ಹಂಗೆ ಇಟ್ಟಿರ್ತೀನಿ. ನಾಳೆ ಆದರೆ ನಾಳೆ ಒರೆಸ್ತೀನಿ, ಇವತ್ತು ಒರ್ಸೋಕ್ಕಾಗಲ್ಲ, ಇವಾಗ ಟೈಮ್ ಆಗೋಗಿದೆ. ಹಾಗಾಗಿ ಬರೀ ಕಸ ಹೊಡಿತೀನಿ ಅಷ್ಟೇ ಇವಾಗ. ಫ್ರೆಂಡ್ಸ್, ಇದು ನನ್ನ ಒಡವೆ ಓಪನ್ ಲಾಕರ್. ಇದು ಬ್ಯಾಂಕಲ್ಲಿ ಇಟ್ಟರೆ ದುಡ್ಡು ಕಟ್ಟಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನಮ್ಮನೆ ಲಾಕರಲ್ಲೇ ಇಟ್ಟಿರ್ತೀನಿ. ಇದು ಈ ಲಾಕರ್ಗೆ ಬಾಗಿಲು ಇಲ್ಲ, ಬೀಗನೂ ಇಲ್ಲ, ಓಪನ್ ಲಾಕರ್, ಒಡವೆ ಲಾಕರ್ ಇದು. ಒಡವೆನ ಓಪನ್ ಆಗಿ ಇಟ್ಕೊಂಡ್ರೆ ಕಳ್ಳರು ಬರ್ತಾರೆ ಅಂತಾರೆ, ಆದರೆ ನಮ್ಮನೇಲಿ ಯಾರೂ ಬರಲ್ಲ, ಅದಕ್ಕೆ ಓಪನ್ ಆಗಿ ಇಟ್ಟಿದ್ದೀನಿ. ಇನ್ನೊಂದು ಈ ಸೀರೆ ತೊಗೊಂಡಿದ್ದೀನಿ ಮೀಶೋದಲ್ಲಿ 300 ರೂಪಾಯಿ ಇವತ್ತು ಬಂತು. ನಾನು ಸೀರೆ ಯಾವತ್ತೂ ತೊಗೊಂಡಿಲ್ಲ, ಡ್ರೆಸ್ ತೊಗೊಂಡಿದ್ದೀನಿ, ಬೇರೆ ಎಲ್ಲ ಐಟಮ್ ತೊಗೊಂಡಿದ್ದೀನಿ. ಸೀರೆ ಮಾತ್ರ ಇದೆ ಫಸ್ಟ್ ಟೈಮ್ ತೊಗೊಂಡಿರೋದು. ಸೀರೆ ತಗೊಳೋದು ಕಡಿಮೆ ಇಲ್ಲ. ಇದು ಬ್ಲೂ ಕಲರ್ ಒಳ್ಳೆ, ಆ ಫೋಟೋದಲ್ಲಿ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು, ಅದಕ್ಕೆ ಬುಕ್ ಮಾಡಿಬಿಟ್ಟೆ. 300 ರೂಪಾಯಿ ಅಂದ್ಬಿಟ್ಟು. ಪರವಾಗಿಲ್ಲ, ಕೊಡ್ಬೋದು. ತುಂಬ ತೆಳ್ಳಗಿದೆ. ಓಪನ್ ಮಾಡ್ತಾಯಿದ್ದೀನಿ ಇವಾಗ. ಅಯ್ಯೋ, ಇದೇನು ಬ್ಲೌಸ್ ಇಷ್ಟೇ ಎಷ್ಟಿದೆ, ಡಬಲ್ ಫೋಲ್ಡ್ ಇದೆ, ಡಬಲ್ ಫೋಲ್ಡ್ ಕರೆಕ್ಟ್. ಪರವಾಗಿಲ್ಲ ಫ್ರೆಂಡ್, ಕೊಡ್ಬೋದು. ಬ್ಲೌಸ್ ಪೀಸು ಪರವಾಗಿಲ್ಲ, ಚೆನ್ನಾಗಿದೆ. ಲೈನಿಂಗ್ ಹಾಕ್ಬಿಟ್ಟು ಹೊಲಿಬೇಕು. ಸಿಲ್ವರ್ ಕಲರ್, ಬ್ಲೂ ಕಲರ್ಗೆ ಸಿಲ್ವರ್ ಕಲರ್ ಬಂದಿದೆ. ಇದೇನು ಪೇಂಟ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಪೇಂಟ್ ಅಲ್ಲ ಇದು, ದಾರ. ಹಾಂ, ದಾರನಾ? ಹಾಂ, ದಾರನೇ.
ಹಾಂ, ಓ ಪರವಾಗಿಲ್ಲ ಫ್ರೆಂಡ್ಸ್, ಕೊಡ್ಬೋದು. 300 ರೂಪಾಯಿ ಕೊಡ್ಬೋದು, ಆರಾಮಾಗಿ ಕೊಡ್ಬೋದು.
ಇದ್ಯಾವ ಡ್ರೆಸ್ಸು?
ಸೀರೆ ಆನ್ಲೈನಲ್ಲಿ ತಗೊಂಡೆ.
ಎಷ್ಟಕ್ಕೆ?
300. ಇದನ್ನು ತರಿಸಿದ್ದೀನಿ. ಇದನ್ನು ಹೊಲಿಯೋಕ್ಕೆ ಇನ್ನೆಷ್ಟು ದಿನ ಆಗುತ್ತೋ ಏನೋ ಗೊತ್ತಿಲ್ಲ. ನನ್ನ ಮಗ ಬಂದ ಇವಾಗ, ಜಿಮ್ಗೆ ಹೋಗಿದ್ದ. ಯಾವತ್ತು ಹೊಲಿತೀನೋ ಏನೋ ಗೊತ್ತಿಲ್ಲ, ನೋಡೋಣ. ಇದಕ್ಕೊಂದು ಫಾಲು ಲೈನಿಂಗ್ ತಗೊಬಂದು ಇಡ್ತೀನಿ, ಯಾವಾಗ ಟೈಮ್ ಆಗುತ್ತೆ ಆವಾಗ ಹೊಲಿತೀನಿ. ಫೋಟೋದಲ್ಲಿ ಸೀರೆ ಉಟ್ಕೊಂಡಿರ್ತಾರಲ್ಲ, ಇದನ್ನು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ತಗೋಬೇಕು ಅನಿಸ್ತಾ ಇರುತ್ತೆ. ಬ್ಲೂ ಕಲರ್ ಅಂದರೆ ಇಷ್ಟ ನನಗೆ, ಬ್ಲೂ ಮತ್ತು ವೈಟು. ಇದು ಸ್ವಲ್ಪ ವೈಟ್ ಕಾಂಬಿನೇಷನ್ ಇದೆ, ವೈಟ್ ಮತ್ತು ಬ್ಲೂ, ಅದಕ್ಕೆ ತಗೊಂಡೆ. ನನಗೆ ಬಟ್ಟೆ ಒಗೆಯೋಕ್ಕೆ ಅಷ್ಟು ಬೇಜಾರಾಗಲ್ಲ, ಹೆಂಗೋ ಒಗೆದ್ಬಿಡ್ತೀನಿ. ಆದರೆ ಆ ಬಟ್ಟೆಗಳನ್ನ ಮಡ್ಚಿಟ್ಬಿಟ್ಟು ಅದು ಅವ್ರವ್ರ ಜಾಗಕ್ಕೆ ಅಲ್ಲಿಗೆ ತೊಗೊಂಡೋಗಿ ಇಡಬೇಕಲ್ಲ ಅವ್ರವ್ರದ್ನೇ, ಅದೆಷ್ಟು ಬೇಜಾರು ಅಂದರೆ ಹೇಳ್ಕೊಳಕ್ಕಾಗಲ್ಲ ನಮಗೆ. ನಾನೊಬ್ಳಿಗೆ ಆ ಥರನೋ ಎಲ್ಲ ಅಥವಾ ಎಲ್ಲರಿಗೂ ಆ ಥರನೇನೋ ಗೊತ್ತಿಲ್ಲ. ನಾಳೆ ಮಡ್ಚೋಣ, ನಾಡಿದ್ದು ಮಡ್ಚೋಣ, ಸಾಯಂಕಾಲ ಮಡ್ಚೋಣ, ಬೆಳಗ್ಗೆ ಮಡ್ಚೋಣ ಅಂತೇಳಿ ತುಂಬಿಟ್ಟು 2 ದಿನ 3 ದಿನ ಹಂಗೇ ಇರುತ್ತೆ ಅದು. ಆಮೇಲೆ ಮಡ್ಚಿಡ್ತಾ ಇದ್ದೀನಿ. ಎಲ್ಲ ಕೆಲಸ ಅಂದರೆ ಕಸ ಹೊಡೆದಿದ್ದೀನಿ ಅಷ್ಟೇ. ಕಸ ಹೊಡೆದು ಬಟ್ಟೆ ಮಡಚಿ ಸ್ವಲ್ಪ ಪಾತ್ರೆ ಇದೆಲ್ಲ ತೊಳೆದಾಯಿತು. ತೊಳೆದಾದ್ಮೇಲೆ ಇವಾಗ ಅಡುಗೆ ಮಾಡೋಣ. ಮನೇನ ಒರೆಸ್ಲಿಲ್ಲ ಇವತ್ತು, ಒರ್ಸೋಕ್ಕೆ ಟೈಮ್ ಇಲ್ಲ ಇವಾಗ. ಹಂಗಾಗಿ ಇವತ್ತು ಮನೆ ಒರೆಸಲ್ಲ, ಅಡುಗೆ ಮಾಡಬೇಕಿತ್ತು. ಇವಾಗ ಒಂದು ಹೀರೆಕಾಯಿ ಇತ್ತು, ಅದು ಬಾಡಿ ಹೋದ ಬದನೆಕಾಯಿ ಥರ ಬಾಡಿ ಹೋದ ಹೀರೆಕಾಯಿ ಆಗ್ಬಿಟ್ಟಿದೆ. ಎಳೆ ಹೀರೆಕಾಯಿ ತಂದಿದ್ನಲ್ಲ, ಅದು ಮೊನ್ನೆ ಉಪ್ಸಾರು ಮಾಡಿ 2 ಹಾಕಿದ್ದೆ, ಇದೊಂದು ಮಿಕ್ಕಿತ್ತು. ಇದನ್ನು ಫ್ರಿಜ್ಗೆ ಹಂಗೆ ಇಟ್ಟಿದ್ನ, ಎಲ್ಲ ಪಿಚ್ಕ ಪಿಚ್ಕ ಅಂತ ಇದೆ. ಇವತ್ತು ಹಾಕ್ಬೇಕು ಇವತ್ತು, ಇಲ್ಲಾಂದರೆ ಇವತ್ತು ಇದ್ರ ಕತೆ ಮುಗ್ದೋಗುತ್ತೆ ನಾಳೆಗೆ. ಅದಕ್ಕೆ ಇವತ್ತು ಹಾಕಿ ಮಾಡಿಬಿಡ್ತೀನಿ. ಅದ್ರ ಜೊತೆಗೆ ಇದು ಸಣ್ಣ ಬದನೆಕಾಯಿ ತಂದಿದ್ದೀನಿ, ಎಳೆ ಬದನೆಕಾಯಿ, ಇದ್ರ ಜೊತೆಗೆ ಹಾಕ್ತೀನಿ ತರಕಾರಿ. ಮತ್ತು ಇನ್ನೊಂದು ಏನು ಗೊತ್ತಾ ಸೀಕ್ರೆಟು, ಇವಾಗ ಈಗ ಬೇಳೆ ತೊಳೆದ್ಬಿಟ್ಟು ಬೇಳೆ ಹಾಕೊಂಡಿದ್ದೀನಿ, ಅದ್ರ ಜೊತೆಗೆ ಕರಿಬೇವು ಹಾಕೊಂಡಿದ್ದೀನಿ. ಆಮೇಲೆ 2 ಟೊಮೆಟೊ ಹಾಕ್ತೀನಿ. 2 ಟೊಮೆಟೊ ಜೊತೆಗೆ 1 ಬೆಳ್ಳುಳ್ಳಿ ಮತ್ತು 1 ಈರುಳ್ಳಿ, ಅದ್ರ ಜೊತೆಗೆ ಇದನ್ನು ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ. ಏನಕ್ಕೆ ಅಂದರೆ ಇದ್ದರೆ ಈ ಟೊಮೆಟೊ ಮತ್ತು ಇದು ಎರಡು ನೀಟಾಗಿ ಚೆನ್ನಾಗಿ ಬೆಂದಿರುತ್ತಲ್ಲ ಬೇಳೆ ಜೊತೆಲಿ, ಇದನ್ನು ಕೂಡ ಮಸ್ತ್ಬಿಟ್ಟು ಒಗ್ಗರಣೆ ಹಾಕೋದು ನಾನು. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು ಅನ್ನಕ್ಕೆ ಮುದ್ದೆಗೆಲ್ಲ. ಅದಕ್ಕೆ ಇದ್ರ ಜೊತೆಗೆ 2 ಟೊಮೆಟೊ 1 ಬದನೆಕಾಯಿ ಹಾಕ್ತಾಯಿದ್ದೀನಿ. ನೀವು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಫ್ರೆಂಡ್ಸ್, ನಾನು ಆ್ಯಪಲಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಆ್ಯಪಲ್ ಪಾಯಸ ಮಾಡೋದಕ್ಕೆ ಒಂದು ಆ್ಯಪಲ್ಲು, 2 ಏಲಕ್ಕಿ, ಒಂದು ಗ್ಲಾಸ್ ಹಾಲು, ನೀರು ಹಾಕ್ತಿರುವಂಥ ಹಾಲು, ಮತ್ತು ಸ್ವಲ್ಪ ಸಾವಿಗೆ, ಸ್ವಲ್ಪ ಸಕ್ಕರೆ ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಆ್ಯಪಲ್ ಕೂಡ ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಟಿರಬೇಕು. ಅದನ್ನು ಸಿಪ್ಪೆ ತೆಗೆದಿಟ್ಟಿರುವಂಥ ಆ್ಯಪಲ್ನ ಮಿಕ್ಸಿಗೆ ಹಾಕಿ ನುಣ್ಣಗೆ ಸ್ವಲ್ಪ ಹಾಲು ಹಾಕ್ಕೊಂಡು ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ, ಹಾಲು ಇಷ್ಟನ್ನು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡೋಕ್ಕಿಡ್ತೀನಿ. ಏಲಕ್ಕಿನೂ ಕೂಡ ಇದು ದಪ್ಪ ದಪ್ಪ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ ಅದರೊಳಗಡೆ. ಇದೇನು ಜಾಸ್ತಿ ಏನು ಬಿಸಿ ಆಗೋದೇನು ಬೇಕಾಗಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಸ್ವಲ್ಪ ಈಗ ನೊರೆ ಬರುತ್ತಲ್ಲ, ಆ ರೀತಿ ಬಂದಾಗ ಇಳಿಸ್ಕೊಬೇಕು. ಇಲ್ಲಾಂತಂದರೆ ತಳ ಹಿಡಿದ್ರೆ ಅದು ಚೆನ್ನಾಗಿರಲ್ಲ, ಸ್ಮೆಲ್ ಬರುತ್ತೆ. ತಳ ಹಿಡಿದೇ ಇರೋ ಥರ ನಾವು ನೀಟಾಗಿ ಅದನ್ನು ಅವಾಗವಾಗ ಕೈ ಆಡ್ತಾ ಇರಬೇಕು. ಸಣ್ಣ ಉರಿನಲ್ಲೇ, ದಪ್ಪುರಿ ಇಟ್ಕೋಬಾರ್ದು. ಸ್ವಲ್ಪ ಸೀದೋದ್ರೂ ಕೂಡ ಅದು ಸ್ಮೆಲ್ ಬರುತ್ತೆ. ಸೀದೋಗ್ದಿರೋ ಥರ ಹಂಗೆ ಕೈ ಆಡಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೇ ಈ ಸಾವಿಗೆ ಹಾಕ್ಕೋಬೇಕು. ಸಾವಿಗೆ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ ಇದಕ್ಕೆ. ನನ್ನ ಮಗನಿಗೆ ಸಾವಿಗೆ ಅಂದರೆ ತುಂಬ ಇಷ್ಟ. ಅವನಿಗೆ ಬರೀ ಹಾಲಿಗೆ ಸಾವಿಗೆ ಹಾಕ್ಕೊಟ್ರೆ ಚೆನ್ನಾಗಿ ತಿಂತಾನೆ. ಪಾಯಸ ಅಂದರೆ ಅವನಿಗೆ ಅಕ್ಕಿ ಪಾಯಸ, ಹೆಸರುಬೇಳೆ ಪಾಯಸ ಅಂದರೆ ಇಷ್ಟ ಆಗಲ್ಲ. ನಾನು ದಾಳಿಂಬೆ ಕೂಡ ಬಿಡಿಸಿಟ್ಕೊಂಡಿದ್ದೆ, ನಾನು ತೋರಿಸಿರ್ಲಿಲ್ಲ ಫಸ್ಟು. ನಾನು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಏನೂ ಆ್ಯಡ್ ಮಾಡಿಲ್ಲ, ತುಪ್ಪ ಏನೂ ಹಾಕಿಲ್ಲ. ಹಾಗಾಗಿ ಇದು ಹಸಿ ಹಾಗೇ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಇಳಿಸ್ಕೊಂಡಿದ್ದೀನಲ್ಲ, ಆಮೇಲೆ ಹಾಕ್ತಾಯಿದ್ದೀನಿ ಇದನ್ನು. ಇಷ್ಟೇ ಮುಗೀತಿದ್ದು. ನೆಕ್ಸ್ಟು ನಾನು ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ ಸಾಂಬಾರಿಗೆ, ಅದು ಇವಾಗ ಬೇಳೆ ಬೆಂದಿದೆ ಚೆನ್ನಾಗಿ. ಅದು ಬೇಳೆ ಬೆಂದಮೇಲೆ ಚೆನ್ನಾಗಿ ಮಸ್ತ್ಬಿಟ್ಟು ಅದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಇವಾಗ ಸ್ವಲ್ಪ ಆಯಿಲು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೇ ಒಂದೇ ಒಂದು ಬೆಳ್ಳುಳ್ಳಿ ಜಜ್ಜಾಕಿ, 2 ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ತರಕಾರಿ ಕೂಡ ಹಾಕ್ತಾಯಿದ್ದೀನಿ. ತರಕಾರಿ ಚೆನ್ನಾಗಿ ಬಾಡಬೇಕು, ಆ ರೀತಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಅದನ್ನು ಆಯಿಲಲ್ಲೇ. ಅದೆಲ್ಲ ಆದಮೇಲೆ ಈಗ ಮಸ್ತಿಟ್ಕೊಂಡಿದ್ನಲ್ಲ ಆ ಬೇಳೆ ಕೂಡ ಹಾಕಿ, ಉಪ್ಪು ಹಾಕಿ, ನೀಟಾಗಿ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಅದನ್ನು ಮುಚ್ಚಿಡ್ತಾಯಿದ್ದೀನಿ. ನಾನು ಇನ್ನೊಂದು ಅದನ್ನು ಏನು ಮರ್ತಿದ್ದೀನಿ, ಏನು ಮರ್ತಿದ್ದೀನಿ ಅಂತ ನೋಡ್ತಾಯಿದ್ದೀನಿ. ಸಾಂಬಾರು ಪೌಡ್ರೇ ಹಾಕಿಲ್ಲ ಅದಕ್ಕೆ. ಆಮೇಲೆ ಲಾಸ್ಟಲ್ಲಿ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಅದನ್ನು ಬೇಯೋಕ್ಕೆ ಇಟ್ಟಿದ್ದೀನಿ. ಮರ್ತೇ ಬಿಟ್ಟಿದ್ದೀನಿ ಸಾಂಬಾರು ಪೌಡ್ರ್ ಹಾಕೋದು ನಾನು. ಫ್ರೆಂಡ್ಸ್, ಇವಾಗ ಅಡುಗೆ ಕೂಡ ಆಯಿತು. ಅಡುಗೆ ಆದಮೇಲೆ ಅವ್ರನ್ನ ಕಾಯ್ತಾ ಇದ್ದೀನಿ. ಇವಾಗ 10:30 ಆಯಿತು.
ಅವ್ರು ಬಂದಮೇಲೆ ಊಟ ಮಾಡಿಬಿಟ್ಟು ಟಿವಿ ನೋಡ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದೆ. ಏನು ನನ್ನ ಮಗಳು ಹಿಡ್ಕೊಂಬಿಟ್ಟವಳೆ ಅಂದ್ಬಿಟ್ಟು ಹೆಂಗಾಡ್ತಾವಳೆ ನೋಡಿ. ಯಾರನ್ನೂ ಮುಟ್ಸಕ್ಕೆ ಬಿಡಲ್ಲ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಕರ್ಗಿನ ಇವಳನ್ನ, ಸುಂದ್ರಿನ. ತಗೋ. ಡುಮ್ಮಿ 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 ಡುಮ್ಮಕ್ಕಳು. ಫ್ರೆಂಡ್ಸ್, ಇವಾಗ ನನ್ನ ಮಗ ಬಂದ, ನನ್ನ ಮಗಂಗೆ ಹಾಕೊಡ್ತಾ ಇದ್ದೀನಿ. ಅವನು ತಿಂದ್ಬಿಟ್ಟು ಏನು ಹೇಳ್ತಾನೆ ನೋಡ್ತೀನಿ.
ಯಾವ್ದು?
ಆ್ಯಪಲ್ ಪಾಯಸ.
ಆಪಲ್ ಸಾವಿಗೆ ಪಾಯಸ.
ಅದು ಹಾಕಬಾ ಬೌಲ್ಗೆ.
ಎಷ್ಟು ಹಾಕಿದ್ಯಾ ಆ್ಯಪಲು?
ಒಂದೇ.
ದಾಳಿಂಬೆ ಅಂತ ಕಾಣುತ್ತೆ.
ಹ್ಞೂ, ದಾಳಿಂಬೆನೂ ಹಾಕಿದ್ದೀನಿ. ಹೇಳು ಹೆಂಗೈತೆ?
ಚೆನ್ನಾಗಿದೆ.
ಹಾಂ, ಸ್ವೀಟು
ಜಾಸ್ತಿ ಆಯ್ತು.
ನಿನಗೆ ಜಾಸ್ತಿ ಆಯಿತು.
ಸಕ್ಕರೆನೇ ಹಾಕ್ಬಾರ್ದು, ಸಕ್ಕರೆ ಎದಕ್ಕೆ ಒಳ್ಳೇದಲ್ಲ.
ನಿನ್ಗೆ ಒಳ್ಳೇದಲ್ಲ, ನಾವು ಹಾಗೆ ಕುಡಿಲ್ಲ.
ನಿಮಗೂ ಅಷ್ಟೇ, ನಿಮಗೂ ಒಳ್ಳೇದಲ್ಲ.
ಹ್ಞೂ, ನಮಗೆ ಕುಡಿಯೋಕ್ಕಾಗಲ್ಲ. ನೀನೇನೋ ಸಪ್ಪೆ ಕುಡಿತೀಯ ಅಂತ ಅಂದರೆ ಹಾಕಬಾ.
ದಾಳಿಂಬೆ.
ದಾಳಿಂಬೆಲ್ಲ ಆ್ಯಪಲ್ಲು.
ದಾಳಿಂಬೆ.
ದಾಳಿಂಬೆ ಮೇಲೆ ಹಾಕಿದ್ದೀನಿ. ಸಾಕಾ?
ಕಿವಿ ಹಾಕಿ.
ಟಿವಿಯ ಮೇಲೆ ಹಾಕ್ಬಿಡು.
ನೋಡಿ ಫ್ರೆಂಡ್ಸ್, ಯಾವ್ದು ಆಪಲ್ ಪಾಯಸ ಅಂತ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಕುಡಿತಾ ಇರೋದು. ನೋಡ್ತೀನಿ ಹೆಂಗಿದೆ ಅಂತ, ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ.
ಸ್ಪೂನ್ ಎತ್ಕೊಂಡು ಕುಡಿ, ಸ್ಪೂನಲ್ಲಿ ಸಾವಿಗೆ ಇರುತ್ತೆ ಕೆಳಗಡೆ.
ಜ್ಯೂಸ್ ಕುಡ್ದಂಗೆ ಆಯ್ತದ ಫ್ರೆಂಡ್ಸ್.
ಅಲ್ಲೇ ಐತೆ ನೋಡು ಸ್ಪೂನ್ ಅದ್ರೊಳಗೆ.
ಪಾತ್ರೆ ಎಲ್ಲ ಮಧ್ಯಾಹ್ನ 1 ರೂಪಾಯಿ ಪಾತ್ರೆ ಹಾಕಿಲ್ಲ ಫ್ರೆಂಡ್ಸ್, ಎಲ್ಲ ತೊಳೆದು ಕ್ಲೀನಾಗಿ ಮಾಡೋದಿಲ್ಲ.
ನೀನ ತೊಳೆದಿದ್ದು?
ಇನ್ಯಾರು?
ನಾನು ಅವನು ತೊಳ್ದವನೇ ಅನ್ಕೊಂಡೆ ನಾನು.
ಪಾತ್ರೆ ಇದ್ವು.
ಇಲ್ಲ, ಒಂದು ಸ್ಪೂನು ಕಾಣಿಸ್ತಾ ಇಲ್ಲ.
ತೊಳೆದು ಹಾಕಿದ್ನಲ್ಲ, ತೊಳೆದು ಹಾಕ್ಬಿಟ್ಟಿಲ್ಲ. ಹೊಸ ಥರ ಪ್ರಯೋಗ. ಈಗೀಗ ಹೊಸ ಹೊಸ ಐಟಮ್ ಮಾಡ್ತಾಯಿದ್ದಾಳೆ. ಅವತ್ತು ಚಿಕನ್ ಬಜ್ಜಿ, ಪಾಲಕ್ ಬಜ್ಜಿ.
ಚಿಕನ್.
ಚೆನ್ನಾಗೈತೆ, ಜ್ಯೂಸ್ ಕುಡ್ದಂಗೆ ಆಯ್ತದ. ಅಪ್ಪ ಊಟ ಮಾಡ್ದ?
ಇಲ್ಲ ಫ್ರೆಂಡ್ಸ್, ನಿನ್ನೆ ರಾತ್ರಿ ಇದು ಮಾಡಿದ್ರು, ಅದು ಬರ್ಗರು.
5 ಕೊಟ್ಟ ಕೊಟ್ಟ 5 ರೂಪಾಯಿ ಕೊಟ್ಟು 5 ರೂಪಾಯಿ.
ಏನ ಬರ್ಗರು? Chicken burger. ನನ್ನ ಮಗ ಮತ್ತು ಅವಳ ತಂಗಿ ಭಾಷಿತಾ ಇಬ್ಬರು ಸೇರ್ಕೊಂಡು ಚಿಕನ್ ಬರ್ಗರ್ ಮಾಡಿದರು. ಆ ವಿಡಿಯೋ ಹಾಕ್ತೀನಿ ನೋಡಿ.
ಅದು ಚೆನ್ನಾಗಿತ್ತು, ಚಿಕನ್ ಬರ್ಗರ್ ಚೆನ್ನಾಗಿತ್ತು.
Chicken burger.
ನಾನು ಎರಡು ತಿಂದೆ, ವೆಜ್ಜು ಆ್ಯಂಡ್ ಚಿಕನ್.
ವೆಜ್ಜಲ್ಲಿ ತಿಂದೆ
ವೆಜ್ಜು ಮಾಡ್ಕೊಂಡಿದ್ದ ಫಸ್ಟು ಚಿಕನ್ದು, ಆಮೇಲೆ ವೆಜ್ಜು.
ಲಾಸ್ಟಲ್ಲಿ. ಅದೇನು ವೀಡಿಯೋ ಮಾಡಿರಲಿಲ್ಲ, ಬರೀ ಚಿಕನ್ ಮಾತ್ರ ಮಾಡಿದ್ದೀನಿ. ಅವನಿಗೇನಂತ ಕೇಳು.
ಹ್ಞೂ, ಗಮ್ಮತ್ತ
ಫ್ರೆಂಡ್ಸ್, ನಮ್ಮ ಮನೇಲಿ ಬರ್ಗರ್ ಮಾಡ್ತಿದ್ದಾನೆ, ಚಿಕನ್ ಬರ್ಗರು. ಇದಕ್ಕೆ ಏನೇನು ಹಾಕಿದ್ದಾನೆ ಅನ್ನೋದನ್ನು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹೇಳಲಿಲ್ಲ ಅವನು. ನನಗೆ ಹೇಳ್ದೇನೆ ಅಂಗಡಿಯಿಂದ ಬರೋಷ್ಟ್ರೊಳಗೆ ಎಲ್ಲ ಪ್ರಿಪೇರ್ ಮಾಡ್ಬಿಟ್ಟಾನೆ. ಅದೇನು ಅಂತ ಕೇಳಿ ಹೇಳ್ತೀನಿ. ಅಣ್ಣ ತಂಗಿ ಇಬ್ಬರು ಸೇರ್ಕೊಂಡು ಏನೋ ಮಾಡವ್ರೆ. ಏನೇನು ಮಾಡಿದೆ? ಅದು ಖಾರ ಬನ್ನು, ಮಾಮೂಲಿ ಬನ್ನಿದು ತಾನೇ?
ಪಿಜ್ಜಾ ಬನ್ನು.
ಪಿಜ್ಜಾ ಬನ್ನ ಅದು ಮಾಮೂಲಿ.
ಬರ್ಗರ್ ಬನ್ನು.
ಬರ್ಗರ್ ಬನ್ನಲ್ಲ,
ಕಟ್ಟೆ ಆಗಿಲ್ಲ ನಾನು ಕರೆಕ್ಟಾಗಿ.
ನಮ್ಮ ಅಂಗಡಿ ಸಿಗುವಂಥ ಖಾರ ಬನ್ನು, ಅದನ್ನ ತಗೊಬಂದು ಪಿಜ್ಜಾ ಬರ್ಗರ್ ಏನು ಬರ್ಗರ್ ಮಾಡ್ತಿದ್ದಾನೆ.
ಬರ್ಗರ್.
ಇದು ಚಿಕನ್ನು. ಚಿಕನ್ಗೆ ಏನೇನು ಹಾಕಿದೆ? ಹಾಂ, ಇದು ಚಿಕನ್ ಒಳ್ಳೆ ಸಣ್ಣ ರುಬ್ಕೊಂಡವನೆ. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಇಲ್ಲಿ ಕೈಮಾ ಉಂಡೆ ಥರ, ಕೈಮಾ ಉಂಡೆಗೂ ಇಷ್ಟೊಂದು ಸಣ್ಣಗೆ ಮಾಡ್ಕೊಳ್ಳಲ್ಲ.
ತುಪ್ಪ ಇಲ್ಲಮ್ಮ?
ಇದ್ರೊಳಗೆ ಏನೇನು ಹಾಕಿ ನೋಡಿದೆ?
ತುಪ್ಪ ಇಲ್ಲಿ.
ಪಲ್ಯ.
ತುಪ್ಪ ಅಲ್ಲಿ ಬಾಕ್ಸಲ್ಲಿ.
ಯಾಕೆ ಹೋಗ್ತಿದ್ದ?
ಇದಕ್ಕೆ ಏನೇನು ಹಾಕೊಂಡಿದಿ?
ಗರಂ ಮಸಾಲ, ಪೆಪ್ಪರು.
ಹ್ಞೂ. ಹಾಂ, ಇಲ್ಲ ಇಲ್ಲ, ಅದೇನು ಬನ್ನ? ಅದ್ರೊಳಗೆ ಏನು ಹಾಕಿದಿ ಅಂತ ಫಸ್ಟ್ ಹೇಳು.
ಅಷ್ಟೇ, ಗರಂ ಮಸಾಲ, ತುಪ್ಪ, ಆಮೇಲಿಂದ
ಕರೆಕ್ಟಾಗಿ ಹೇಳು ಏನೇನು ಹಾಕಿದಿ ಇದಕ್ಕೆ.
ಗರಂ ಮಸಾಲ, ಉಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಆಮೇಲಿಂದ ಪೆಪ್ಪರು, ಚಿಕನ್ ಮಸಾಲ,
ಹ್ಞೂ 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 ಹ್ಞೂ
ಸ್ವಲ್ಪ ಮಯೋನೀಸ್ ಇದ್ರೆ ಸ್ವಲ್ಪ ಮಯೋನೀಸು, ಚೂರೇ ಚೂರು ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ಮಾಡಬೇಕು.
ಹ್ಞೂ ಅಷ್ಟು ಹಾಕಿ ರುಬ್ಕೊಂಡಿದ್ಯಾ ಮಿಕ್ಸಿಲಿ ಸಣ್ಣಕ್ಕೆ? ನನ್ನ ಜೀವನದಲ್ಲಿ ಇದೆ ಫಸ್ಟ್ ಟೈಮು ಎಲ್ಲ ನೋಡ್ತಾ ಇರೋದು ಕರ್ಮನ. ಅದು ಇದು ಚಿಕನ್, ಇದು ಫ್ರೆಂಡ್ಸ್, ಇದು ಚಿಕನು. ಚಿಕನು ಹಿಂಗೆಲ್ಲ ಇಲ್ಲಿ ಎಷ್ಟು ನುಣ್ಣಗೆ ರುಬ್ಕೊ ಬಂದಾನೆ.
ಇದೇ ಥರ ಮಾಡೋದು.
ಯಪ್ಪ ರಾಮ ರಾಮ. ಪಿಜ್ಜಾ, ಸಾರಿ ಬರ್ಗರು, ನನಗೆ ಕನ್ಫ್ಯೂಸ್ ಆಯ್ತದೆ ನೋಡಿ.
ಬರ್ಗರ್.
ಬಟ್ಟವನು ಏನೇನೋ ಮಾಡ್ತಾನೆ ಫ್ರೆಂಡ್ಸ್, ಇವನು ತೋರಿಸ್ತೀನಿ, ಏನೇನೋ ಮಾಡ್ತಾನೆ. ದಿನ ಒಂದೊಂದು ವಿಡಿಯೋ ಹಾಕ್ತೀನಿ.
ಏನಾ?
ಭಯ್ಯ ಹಂಗೆ ಫ್ರಿಜ್ಜಲ್ಲಿ ಮೈನೀಸ್ ತಗೊಂಬ, ರೆಡಿ ಮಾಡೋಣ ಈಗ.
ಮೈನಸ್ ನೀನೇ ರೆಡಿ ಮಾಡ್ಕೊಂಡಿದ್ಯಾ? ಏನೇನು ಮಾಡ್ಕೊಂಡಿದ್ದಿ
ಅದೆಲ್ಲ ಹೇಳಿದ್ರೆ ಇವತ್ತು ನನ್ನ ಚೀಟ್ ಮೀಲು.
ಹೇಳು. ಅಂದ್ರೆ
ತಿಂಗಳಲ್ಲಿ ಇಲ್ಲ ವಾರದಲ್ಲಿ ಒಂದ್ಸಲಿ ಚೀಟ್ ಮೀಲ್ ತಿನ್ಬೋದು ಈ ಥರ.
ಈ ಥರ ಇದು ಡೈಟ್ ಫುಡ್ ಅಲ್ವಾ?
ಇದು ಡಯಟ್ ಫುಡ್ ಅಲ್ಲ, ಇದನ್ನ ಚೀಟ್ ಮೀಲ್ ಅಂತಾರೆ ಇದನ್ನ.
ಏನಂತ?
ಚೀಟ್ ಮೀಲ್ ಅಂತಾರೆ.
ಚೀಟ್ ಮಾಡ್ತಾನೆ.
Cheat
cheat meal.
Cheater.
Cheat meal.
ನೋಡಿ, ಇವಳು ಈ ರಂಗಿನೂ ಸೇರ್ಕೊಂಡು ಇವಳು ನಿನ್ನೆ ಒಂದೇ ದಿನಕ್ಕೆ ಫ್ರೆಂಡ್ಸ್ 2 ಪಿಜ್ಜಾ ತಿಂದವಳೆ. 2 ಪಿಜ್ಜಾ, ಬೆಳಗ್ಗೆ ಒಂದು ಪಿಜ್ಜಾ, ರಾತ್ರಿ ಒಂದು ಪಿಜ್ಜಾ ತಿಂದವಳೆ ನೋಡಿ ಇವಳು. ಮನೆ ಊಟ ಆಗಲ್ವಂತೆ, ಪಿಜ್ಜಾನೇ ಬೇಕಂತೆ ಪಿಜ್ಜಾ. ಇವತ್ತು ಬರ್ಗರ್ ಬರ್ಗರ್.
ಇದೆಲ್ಲ ಸ್ಪೂನಲ್ಲಿ ಏಯ್
ಸೀದಾಯ್ತದಲ್ಲೋ.
ಎಲ್ಲೇನು ಸೀದಾ ಐತೆ, ಸೀದಾ ಐತಲ್ಲ ಯಾರು ಮಾಡೋದು?
ಇಲ್ಲೇ ಅಯ್ಯೋ, ಅಷ್ಟೊಂದು ಬೇಯಿಸ್ಬೇಕು ಅದನ್ನ.
ಚಿಕನ್ ಹಂಗಾರೆ ಬಸ್ತೆ ಮಾಡ.
ಅದೆಲ್ಲಿ ನೋಡಿದ್ನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮಾಡ್ತಾವನೆ. ನಾನಂತೂ ಆಗಲೇ ಉಪ್ಸಾರು ಮುದ್ದೆ ಊಟ ಮಾಡಾಯ್ತು. ಇಲ್ಲಿ ಚಪಾತಿ ಥರ ಮಾಡ್ತಾವ್ನೆ. ಮೊಟ್ಟೆನೂ ಹಾಕೊಂಡಿದ್ಯಾ? ಇದೇನಿದು? ಇದೇನು ಮೊಸರು?
ಏಯ್ ಮಯೋನೀಸು.
ನೀನೇ ಮಾಡಿದ್ಯಾ? ಏನೇನು ಹಾಕೊಂಡಿದ್ಯಾ?
ಏಯ್ ಹಂಗೆ ಚಂದ.
ಏನೇನು ಹಾಕಿದ್ಯಾ ಹೇಳೋದಕ್ಕೆ? ಹಾಂ ಹಾಂ ಹ್ಞೂ
ಮಯೋನೀಸ್ಗೆ ಒಂದು ಮೊಟ್ಟೆ, ಒಂದು 50 ml ಎಣ್ಣೆ, ಒಂದೆರಡು ಗಾರ್ಲಿಕ್ಕು, ಒಂದು ಉಪ್ಪು, ಒಂದು ಪೆಪ್ಪರ್, ಒಂದು ಸ್ವಲ್ಪ ಉಪ್ಪು ಪೆಪ್ಪರು, ಒಂದು 4 ಕಾಳು ಪೆಪ್ಪರು.
ಹ್ಞೂ ಹ್ಞೂ ಒಂದು ಉಪ್ಪು, ಪೆಪ್ಪರ್ ಎಷ್ಟು? ಅದಕ್ಕೆ ಇವಾಗ ಚೆನ್ನಾಗಿ ರುಬ್ಬಿಟ್ಟಿದ್ದ. ಅದಕ್ಕೆ ಇವಾಗ ಇದು ಸಾಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟವನೆ.
ಬೈ ಹಂಗೆ ಟೊಮೊಟೊ ತೊಳೆ ಬಸಿದ.
ಈ ಕರ್ಮನೆಲ್ಲ ನಾನು ಯಾವತ್ತೂ ನೋಡಿರಲಿಲ್ಲ ಫ್ರೆಂಡ್ಸ್, ಇವತ್ತು ಮಾಡ್ತಾವನೆ.
ಮೂರನ್ನು ತೊಳಿಲ್ಲ.
ಅಡುಗೆ ಮನೆ ಅಂತೂ ಅವು ಥರ ಮಾಡಾಕ್ಬಿಟ್ಟವನೆ. ನಾನೇನೋ ಮಾಡ್ತೀನಿ ಅಂತ ನೋಡಿ ಯಾವ ಥರ ಮಾಡೋನೆ ಅಡುಗೆ ಮನೆಯನ್ನು. ಒಂದು ಫುಲ್ ಮಾಡಿದ್ಮೇಲೆ ತೋರಿಸ್ತೀನಿ ಹೆಂಗೆ ಮಾಡಿದ ಹೆಂಗೆ ಏನು ಅಂತ. ಇದು ರೆಡಿ ಮಾಡ್ಕೋಬೇಕಾದ್ರೆ ವೀಡಿಯೋ ಮಾಡಬೇಕಿತ್ತು ನಾನು. ಇವಳನ್ನ ಕೇಳ್ತೀನಿ, ಏನೇನು ಹಾಕ್ತೆ ನೀನು?
ನಾನೇನು ಮಾಡಿಲ್ಲ.
ಅವಳೇನು ಮಾಡಿಲ್ಲ ಇವಾಗ, ಅವಳು ತಿಂತಾಳಷ್ಟೇ.
ಈರುಳ್ಳಿ ತೊಗೊಳ್ಳಿ, ಈರುಳ್ಳಿ ತೊಗೊಳ್ಳಿ.
ಅವ್ರ ಅಣ್ಣ ಮಾಡ್ಕೊಟ್ಟವನು.
ಈರುಳ್ಳಿ ತೊಳಿತಾರಾ?
ಆಯ್ತು, ಈರುಳ್ಳಿ ಕೊಡು.
ಇದ್ರ ಮೇಲೆ ಕಟ್ ಮಾಡು, ಮಣೆ ಮೇಲೆ ಮಣೆ ಐತೆ ಇಲ್ಲಿ ತಗೊಂಡು. ಆ ಕಲ್ಲಂಗಡಿ ತಿಂದಿರೋದ ಕಡೆ ಹಸಿ. ಯಪ್ಪ ಭಗವಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನ ಇದೇನು ಮನೆ ಕುಲನ ಇದು?
ಅದಂಗೆ ನೋಡೇ ಬಸಿತಾ.
ಫ್ರೆಂಡ್ಸ್ ಇವಾಗ ರೆಡಿ ಮಾಡ್ತಾವನೆ. ಇದು ಬ್ರೆಡ್ನ ಅಲ್ಲ ಬನ್ನನ್ನ ರೋಸ್ಟ್ ಮಾಡೋನೆ. ಅದ್ರ ಮೇಲೆ ಏನದು ಏನದು
ಮಯೋನೀಸು,
ಮಯೋನಿಸ್.
ಏನದು ಮಯನೀಸ್ ಅಂತ ಹಾಕವನೆ.
ಮಯೋನೀಸ್
ಅದೇನೋ ಗೊತ್ತಿಲ್ಲ, ಅವನೇ ಮಾಡವನೆ. ಇದು ಚಿಕನು, ರುಬ್ಕೊಂಡಿರೋ ಚಿಕನು, ಅದನ್ನು ತವದ ಮೇಲೆ ಹಾಕ್ಬಿಟ್ಟು ಚಪಾತಿ ಥರ ಬೇಯಿಸೋನೆ ಎರಡೂ ಕಡೆ ನೀಟಾಗಿ. ಈಗ ಅದ್ರ ಮೇಲೆ ಒಂದು ಈರುಳ್ಳಿ ದಪ್ಪದು ರೌಂಡಕ್ಕೆ ಕಟ್ ಮಾಡೋದು, ಸಣ್ಣ ಕಟ್ ಮಾಡಲಾ?
ರೀತಿಯೆಲ್ಲ ಕಟ್ ಮಾಡೋಕ್ಕೆ
ಅದಕ್ಕೊಂದು ಈರುಳ್ಳಿ, ಒಂದು ಟೊಮೆಟೊ ಅಲ್ಲ, ಸೊ ಒಂದು ಟೊಮೆಟೊ ಅಲ್ಲ, ಒಂದು ಪೀಸ್ ಟೊಮೆಟೊ. ಒಂದೇ ಪೀಸಾ ಎರಡು ಪೀಸಾ?
ಓ ಅಪ್ಪಾಜಿ, ನೀನೇ ನಾನು ಇಲ್ಲೇನೋ ಮಾಡ್ಕೊ.
2 ಪೀಸ್.
ಎರಡು ಪೀಸ್ ಟೊಮೆಟೊ. ಆಮೇಲೆ ಪುನಃ ಅದೇನೋ ಮಯೋನೀಸ್ ಅಂತ ಇನ್ನೊಂದು ಸೈಡ್ಗೆ.
ಫ್ರೆಂಡ್ಸ್, ಇವನು ಇದು ಸಬ್ಜೆಕ್ಟ್ ತಗೊಂಡಿರೋದು ಇದರಲ್ಲಿ ಸೆಕೆಂಡ್ PUCಲಿ ಇದು ಕಾಮರ್ಸು. ಅದಕ್ಕೆ ಹೋಟೆಲ್ ಮ್ಯಾನೇಜ್ಮೆಂಟ್ ತಗೊಳ್ಳೋ ಅಂತ ಇದ್ದೀನಿ. ಹಿಂಗೆಲ್ಲ ಮಾಡ್ತಾನೆ, ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ, ಅದು ಯಾವ್ದು ಮಾಡ್ತಾನೋ ಗೊತ್ತಿಲ್ಲ. ಇದೇನಿದು? ಅದೇನಂತ ಹೇಳು, ಹೇಳ್ತೀನಿ ನಾನು. ಅದೇನು ಹಾಕಿದ್ದು ಪುನಃ?
ಈ ಇದು ಕ್ಯಾಬೇಜ್.
ಹೂಕೋಸು, ಸಾರಿ ಎಲೆಕೋಸು. ಎಲೆಕೋಸು ಕಟ್ ಮಾಡ್ಬಿಟ್ಟು ಅವ್ರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅವ್ರ ಅಪ್ಪನ ಕೊಡ್ತಾವನೆ.
ಏನೈತಾ?
ಲೈಟ್ ಹಾಕು, ಕಾಣಿಸ್ತಾನಿಲ್ಲ.
ಫಸ್ಟ್ ಖಾರ ಬಂದಲ್ಲಿ ಮಾಡ್ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಅವನ ಅರ್ಧ ತಿಂದ್ಬಿಟ್ಟವನ ಅಲೆಯ ಬಾಯಿಗೆ.
ಫ್ರೆಂಡ್ಸ್, ಖಾರ ಬಂದಲ್ಲಿ ಮಾಡಿದ ಬರ್ಗರ್ ಸೂಪರ್ ಐತೆ ಅದು.
ನೀನು ಸರಿಯಾಗಿ ಕುತ್ಕೋ.
ಫ್ರೆಂಡ್ಸ್, ಅವಾಗ ಖಾರ ಬಂದಲ್ಲಿ ಮಾಡ್ಕೊಟ್ಟಿದ್ದ ಬರ್ಗರ್ ಚೆನ್ನಾಗಿತ್ತು.
ಹ್ಞೂ
ಈಗ ಸ್ವೀಟ್ ಬಂದಲ್ಲಿ ಮಾಡಿದ್ದಾನೆ.
ಸ್ವೀಟ್ ಬಂದು ಚೆನ್ನಾಗಿಲ್ಲ.
ನೋಡ್ತಾ ಇದ್ದೀನಿ ಟೇಸ್ಟು ಹೆಂಗಿದೆ ಅಂತ.
ಸ್ವೀಟ್ ಸ್ವೀಟ್ ಹೊಡೆಯುತ್ತೆ, ಖಾರ ಬನ್ನಲ್ಲೇ ಮಾಡಬೇಕಾದ್ರೆ.
ಸ್ವಲ್ಪ ಮಸಾಲೆ ಹಾಕ್ಬೇಕಾಯ್ತು, ಇದು ಖಾರ ಹಾಕ್ಬೇಕಾಯ್ತು, ಅದಕ್ಕೆ ನೋಡ್ತೀನಿ ಟೇಸ್ಟು.
ಹ್ಞೂ ಹ್ಞೂ ಟೇಸ್ಟ್ ನೋಡಿ, ಟೇಸ್ಟ್.
ನೋಡಿ ಫ್ರೆಂಡ್ಸ್, ಇದು ಚಿಕನ್ ಬರ್ಗರ್.
ಅಯ್ಯೋ ರಾಮ, ನಿಧಾನ ನಿಧಾನ, ಬಾಯಿ ಒರ್ಸು.
ನೆಕ್ಸ್ಟ್ ನಿಂಗೆ ಹಾಕೊಡ್ತೀನಿ
ತಿಂದ್ಬಿಟ್ಟು ಮಾತಾಡು ಸಮಾಧಾನವಾಗಿ, ನಿಧಾನಕ್ಕೆ ಹೋಗ್ಲಿ.
ಬರುತ್ತೆಲ್ಲ ಆಗ ಕೂತ್ಕೊಳ್ಳೋಕ್ಕಾಗಲ್ಲ. ಆಯಿತಾ?
ಫ್ರೆಂಡ್ಸ್, ಇದೇ ಚಿಕನ್ ಬರ್ಗರ್ ಹೊರಗಡೆ ಹೋದರೆ ನಿಮಗೆ 200ರಿಂದ 250 ರುಪೀಸ್ ಆಗುತ್ತೆ.
ಅವ್ಳು ಕೇಳಿಸ್ತಾ ಇಲ್ಲ, ತಿಂದ್ಬಿಟ್ಟು ನೀಟಾಗಿ ಮಾತಾಡ್ಸು ಫಸ್ಟು ಆಗಿ. ಹಾಂ
ಫ್ರೆಂಡ್ಸ್, ನೀವು ಇದೇ ಬರ್ಗರ್ ಹೊರಗಡೆ ಹೋಗಿ ತಿಂತೀನಿ ಅಂದರೆ ನಿಮಗೆ 200ರಿಂದ 250 ರುಪೀಸ್ ಆಗುತ್ತೆ ಒಂದು ಬರ್ಗರ್ ಕಾಸ್ಟ್ ಇದು ಅಲ್ಲಿ ಹೊರಗಡೆ ಹೋದರೆ.
ಹ್ಞೂ
ನೋಡಿ, ಈಗ ನಾನು ಮಾಡಿದ್ದೇನೆ, ಅವಾಗ ಮಾಡ್ಕೊಂಡಿದ್ದೆ ಖಾರ ಬಂದಲ್ಲಿ, ಅದು ಸೂಪರಾಗಿತ್ತು. ಅದೊಂಥರ ಮಸಾಲೆ ಟೇಸ್ಟು
ಈಗ ಈ ಚಿಕನ್ ಎಷ್ಟು ರೂಪಾಯಿಗೆ ತಂದೆ?
150.
150 ರೂಪಾಯಿಗೆ ಚಿಕನು. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯಲ್ಲೇ ಪದಾರ್ಥಗಳು. ಹಂಗೆ ನಮ್ಮ ಅಂಗಡಿದೆ ಬನ್ನು.
ಎಲ್ಲ ಬಂದು, ಬಟ್ ಮಸಾಲೆ ಚೆನ್ನಾಗಿತ್ತು, ಇದು ಸಹ ಚೆನ್ನಾಗಿದೆ.
ಹ್ಞೂ ಸ್ವೀಟ್ ಬನ್ನಲ್ಲಿ ಹಾಕವನೆ.
ಬಟ್ ಸ್ವೀಟ್ ಸ್ವೀಟ್ ಹೊಡಿತಾ ಅಷ್ಟೇ, ಒಂದು ಸ್ವಲ್ಪ ಖಾರ ಹಾಕ್ಬೇಕಾಯ್ತು ಅಷ್ಟೇ. ಇದು ಸಾಲ್ಟ್ ಬಂದ ಮಾಡೋಕೆ, ಇದು ಸಾಲ್ಟ್ ಬಂದ ಮಾಡೋದು ಚೆನ್ನಾಗಿರುತ್ತೆ ಇದು.
ಸಾಲ್ಟ್ ಬನ್ನಲ್ಲ, ಈ ಖಾರ ಬನ್ನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಖಾರ ಬಂದು ತಪ್ಪು, ಸಾಲ್ಟ್ ಬಂದು ಮಾಮೂಲಿ ಬರ್ಗರ್ ಬಂದು ಬರ್ತಾವೆ ಅದು. ಅದು ಬರ್ಗರ್ ಬನ್ ಅಂತಲೇ ಬರುತ್ತೆ, ಅದ್ರಲ್ಲಿ ಮಾಡೋದು ಸೂಪರ್ ಇರುತ್ತೆ.
ಇನ್ನೊಂದಿನ ಹಾಕೊಡು ಬರ್ಗರ್ ಬನ್ನ.
ನೀವು ಟ್ರೈ ಮಾಡಿ, ಚೆನ್ನಾಗಿದೆ ಮನೆಯಲ್ಲಿ ಚಿಕನ್
ಹ್ಞೂ ನೀಟಾಗಿ ಹೇಳ್ಕೊಟ್ಟಿಲ್ಲ ಅವನು, ಇನ್ನೊಂದು ಸಲ ಮಾಡಿದಾಗ ಹೇಳ್ಕೊಡ್ತೀನಿ.
ಮಸಾಲೆ.
ನಮ್ಮ ಭಾಷಿತ್ ಅವರು ಚಿಕನ್ ಸುಡ್ತಾವ್ರೆ.
ಹಾಂ, ನೆಕ್ಸ್ಟ್ ನಿಂಗೆ ಹಾಕೊಡ್ತೀನಿ, ನೀನು ಹೇಳ್ತಾ ಇರು.
ನನಗೆಲ್ಲ ಇವೆಲ್ಲ ಇಷ್ಟ ಆಗಲ್ಲಪ್ಪ, ನಾವು ಅಲ್ಲೇ ಮುದ್ದೆ ತಿಂದ್ಬಿಟ್ವಿ.
ವಾಸಿತು ಮಾಡ್ತೀನಿ.
ಹ್ಞೂ ಇದೆಲ್ಲ ಗಲೀಜಲ್ಲಿ ನೀವೇ ಕ್ಲೀನ್ ಮಾಡ್ಬೇಕೀಗ.
ಬೇಡ. ನಾನು ಹೇಳ್ದೆ ಭಾಷೆ ಖಾರ ಬಂದರೆ ಚೆನ್ನಾಗಿರುತ್ತೆ ಅಂತ.
ಟೇಸ್ಟ್ ನೋಡಿ ನೀನು.
ಬೇಡ ನನಗೆ.
ಬಾ ಇಲ್ಲ.
ಚಿಕನ್ ರುಬ್ಬಿದ್ದು ನೋಡಿದ್ರೇ ಮೈ ಜುಮ್ ಅಂತ ಐತೆ ನನಗೆ.
ನಮ್ಮ ಬೋಸಿ ಅಲ್ಲ, ಬಾಸಿತ.
ಈಗ ಜ್ಯೂಸ್ ಮಾಡ್ತಾ ಇದೀನಿ, ಮ್ಯಾಂಗೋ ಜ್ಯೂಸು.
ಎಷ್ಟು ಮ್ಯಾಂಗೋ ಜ್ಯೂಸ್ ಮಾಡ್ತಾ ಇದ್ದಾನೆ friends.
Mango juice, next mango juice.
ಇದಾದ್ಮೇಲೆ Mango juice. ಏಯ್, ತಿಂದು ನನಗೆ ಕೊಡ್ತೀರಲ್ಲ.
ಫ್ರೆಂಡ್ಸ್, ಇವತ್ತು ವೀಡಿಯೋ ಏನು ಮಾಡೋಂಗಿಲ್ಲ, ಮಾಡಲ್ಲ ಅಂದ್ಕೊಂಡು ಫುಲ್ ರೆಸ್ಟ್ ತಗೋತಾ ಇದ್ದೆ. ನನಗೆ ಸಾಕಾಗೋಗಿತ್ತು ಬೆಳಗ್ಗೆಯಿಂದ. ಆದರೆ ಇವನು ಅದೇನೋ ಬರ್ಗರಾ ಮರ್ತೇ ಹೋಗುತ್ತೆ ಫ್ರೆಂಡ್ಸ್ ನನಗೆ.
ಹ್ಞೂ.
ಬರ್ಗರೆಲ್ಲ ಪಿಜ್ಜಾ ಪಿಜ್ಜಾ ನನಗೆ ಬರುತ್ತೆ. ಬರ್ಗರ್ ಮಾಡ್ತಿದ್ನಲ್ಲ, ಅರ್ಧದಲ್ಲಿ ವೀಡಿಯೋಸ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಆ ಮಾವಿನ ಹಣ್ಣು ತಿಂತಾನೆ, ಏನೋ ಮಾವಿನ ಹಣ್ಣು ಜ್ಯೂಸ್ ಮಾಡ್ತಾನಂತೆ. ಏನಿಲ್ಲ, ಮಾವಿನ ಹಣ್ಣು ಜ್ಯೂಸ್ ಮಾಮೂಲಿ ಮಾಡ್ತಾನೆ.
ಇದು ಬೇರೆ ಥರ.
ಹಿಂಗೆ
ಏ ವಯಸ್ಸಾ
ಸುಮ್ಮನೆ ಹೇಳಿದೆ.
ಇನ್ನು ಅದಕ್ಕೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಸಕ್ಕರೆ ಹಾಕ್ತೀಯಾ ಹಂಗೇನಾ?
ತುಪ್ಪ, ಬೆಲ್ಲ.
ನಂಗೆ
ಬೆಲ್ಲ ಹಾಕ್ತೀಯಾ? ಸರಿ, ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿರಿ ಇಬ್ರು, ಇಲ್ಲಾಂದರೆ ಬೀಳ್ತವೆ ಕಜ್ಜಾಯ.
ಫ್ರೈ ಸೈಡ್ಸ್ಗೆ ಅಂಗಡಿಯಿಂದ ತಂದಿದೆ. ಇಲ್ಲಿ ಬದನೆಕಾಯಿ, ಹೀರೆಕಾಯಿ ಬೇಳೆ ಸಾರು ಮಾಡಿದ್ದಾಳೆ.
ಮುದ್ದೆ ಅನ್ನ.
ಮುದ್ದೆ ಅನ್ನ ಇವತ್ತು ರೂಮ್ಗಳು.
ನಾನು ಕೂಡ ಹಾಕೊಂಡಿದ್ದೀನಿ. ನಮ್ಮ ಬೆಕ್ಕಳು ಕೂಡ ಕಾಯ್ತಾ ಇದ್ದಾವೆ ಫಿಶ್ಶಿಗೆ. ಅವನು ಫಿಶ್ ತಿಂತಾವನೆ ಇನ್ನು. ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Bye bye, good night, thank you, bye.
ಹುಣ್ಸೆ.